ಪ್ರೀತಿಯ ವೀಕ್ಷಕರೆಲ್ಲರಿಗೂ ಆದರವಾದ ಸ್ವಾಗತ. ಇಂದಿನ ಹೊಸ ವಿಡಿಯೋ ತೆಳುವಾದ ಗಾಳಿಯಿಂದ ಕುಡಿಯುವ ನೀರನ್ನು ಎಳೆಯುವ ಸಾಧನದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡುತ್ತೇನೆ. M I S M I S U ಸೌರ ಫಲಕವು ತೆಳುವಾದ ಗಾಳಿಯಿಂದ ಕುಡಿಯುವ ನೀರನ್ನು ಎಳೆಯುತ್ತದೆ. ಯಾವುದೇ ವಿದ್ಯುತ್ ಅಗತ್ಯವಿಲ್ಲ. ವಿಜ್ಞಾನಿಗಳು ಸೌರಶಕ್ತಿ ಚಾಲಿತ ವಾಟರ್ ಹಾರ್ವೆಸ್ಟರನ್ನು ಅಭಿವೃದ್ಧಿಪಡಿಸಿದ್ದಾರೆ. ಇದು ಮರುಭೂಮಿಯ ಗಾಳಿಯಿಂದ ಶುದ್ಧ ನೀರನ್ನು ಹೊರತೆಗೆಯಬಲ್ಲದು. ಶೇಕಡ ಹತ್ತರಷ್ಟು ಕಡಿಮೆ ಆರ್ದ್ರತೆ ಇದ್ದಾಗೂ ಕೂಡ, ಅತ್ಯಂತ ಶುಷ್ಕ ವಾತಾವರಣದಲ್ಲಿಯೂ ಕೂಡ ಸಹ ಈ ನವೀನ ಲೋಹ ಸಾವಯವ ಚೌಕಟ್ಟನ್ನು, ಅಂದರೆ ಎಮ್ ಒ ಎಫ್ ಎಸ್ ಅನ್ನು ಬಳಸಿ ಈ ಸಾಧನವು ರಾತ್ರಿಯಲ್ಲಿ ಗಾಳಿಯಲ್ಲಿರುವ ತೇವಾಂಶವನ್ನು ಶೇಖರಿಸಿಕೊಂಡು ಅಥವಾ ಹೀರಿಕೊಂಡು ಹಗಲಿನಲ್ಲಿ ಕುಡಿಯುವ ನೀರನ್ನು ಬಿಡುಗಡೆ ಮಾಡುತ್ತದೆ. ಸಂಪೂರ್ಣವಾಗಿ ಸೂರ್ಯನ ಬೆಳಕಿನಿಂದ ಇದು ಚಾಲಿತವಾಗುತ್ತದೆ. ಡಾಕ್ಟರ್ ಎಲ್ವಿಂಗ್ ವಾಂಗ್ ಅವರ ತಂಡವು ಅಭಿವೃದ್ಧಿಪಡಿಸಿದೆ. ಜಾಗತಿಕ ನೀರಿನ ಕೊರತೆಯ ಬಿಕ್ಕಟ್ಟನ್ನು ಪರಿಹರಿಸುವಲ್ಲಿ ಈ ಸಾಧನ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತದೆ. ಸೌರ ಫಲಕ ಗಾಳಿಯಿಂದ ನೀರನ್ನು ಎಳೆಯುವ ಸಾಧನ. ಡಾಕ್ಟರ್ ಎಲ್ವಿಂಗ್ ವಾಂಗ್ ಇವರು head head of mechanical engineer ಅವರು. ಸಹಕಾರ ಡಾಕ್ಟರ್ ಓಮರ್ ಯೋಗಿ. ತಂತ್ರಜ್ಞಾನದ ಹೆಸರು ಅಟ್ಮಾಸ್ಫಿಯರಿಕ್ ವಾಟರ್ ಹಾರ್ವೆಸ್ಟರ್ ಅಥವಾ ಮೆಟಲ್ ಆರ್ಗ್ಯಾನಿಕ್ ಫ್ರೇಮ್ ವರ್ಕರ್ ಅಂತ ಕೂಡ ಇದನ್ನು ಕರೀತಾರೆ. ತಂತ್ರಜ್ಞಾನ ಹೇಗೆ ಕೆಲಸ ಮಾಡ್ತದೆ ಅಂತ ನೋಡೋಣ. ಸೌರಶಕ್ತಿ, ಸೋಲಾರ್ ಪ್ಯಾನಲ್ ಅಥವಾ ಸನ್ಲೈಟ್ ಎರಡನ್ನೂ ಉಪಯೋಗಿಸ್ಕೊಂಡು ಸಾಧನ ಕೆಲಸವನ್ನು ಮಾಡುತ್ತೆ. ಗಾಳಿಯಲ್ಲಿರುವ ತೇಲುವ ಅಥವಾ ನೀರಿನ ಅಂಶವನ್ನು ಅಥವಾ ಹಬೆಯಲ್ಲಿರುವ ನೀರಿನ ಅಂಶವನ್ನು ಅಥವಾ ಹ್ಯುಮಿಡಿಟಿಯನ್ನು ಕೂಡ M O F metal organic frameworker ಇದು ಉಪಯೋಗಿಸ್ಕೊಂಡು ನೀರನ್ನು ತಯಾರು ಮಾಡುತ್ತೆ. ಬೆಳಗ್ಗೆ ಸೂರ್ಯನ ಕಿರಣ ಇದಕ್ಕೆ ಬಡಿದಾಗ ಅಲ್ಲಿರುವ ತೇವಾಂಶ ಬಿಸಿ ನೀರಾಗಿ ಪರಿವರ್ತಿತವಾಗುತ್ತದೆ. ಆ ನೀರಿನ ವಾಪಸಾತು ಕಂಡೀಷನ್ ಆಗಿ ಶುದ್ಧ ಕುಡಿಯುವ ನೀರಾಗಿ ಸಂಗ್ರಹಗೊಳ್ಳುತ್ತದೆ. ಅಂದರೆ ಇದು ರಾತ್ರಿ ಗಾಳಿಯಲ್ಲಿರುವ ತೇವಾಂಶವನ್ನು ಸಂಗ್ರಹ ಮಾಡಿಕೊಂಡು ಬೆಳಗ್ಗೆ ಆಗುವಷ್ಟೊತ್ತಿಗೆ ಸೂರ್ಯನ ಕಿರಣ ಅದಕ್ಕೆ ತಾಗಿದಾಗ ಅದರಲ್ಲಿ ಕುಡಿಯುವ ನೀರಾಗಿ ಪರಿವರ್ತನೆ ಆಗುತ್ತದೆ. ಇದಾಗಿತ್ತು ಶುದ್ಧ ಕುಡಿಯುವ ನೀರನ್ನು ಗಾಳಿಯ ಮೂಲಕ ಎಳೆಯುವ ಸಾಧನದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡಿದ್ದೇನೆ. ಇದನ್ನು ಮೂಲ ಮಾದರಿ ಮಾದರಿ ಪ್ರಯೋಗ ಹಂತದಲ್ಲಿದೆ. ಯಶಸ್ವಿಯಾದರೆ ಇದರಿಂದ ತುಂಬ ಒಳ್ಳೆಯ, ಇದು ಬರಗಾಲ ಅಥವಾ ಮರುಭೂಮಿ ಪ್ರದೇಶದಲ್ಲಿರುವ ಅಥವಾ ನೀರಿನ ಸಮಸ್ಯೆ ಇರುವ ಜನರಿಗೆ ಇದೊಂದು ಒಯಾಸಿಸ್ ಅಂತ ನಾವು ಇದನ್ನು ಕರಿಬೋದು. ಇದೊಂದು ಒಳ್ಳೆಯ ಸಾಧನ ಆಗಿದೆ. ಈ ಥರ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ SundraBhuvan ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ವಿಡಿಯೋ ನೋಡಿದ್ದಕ್ಕೆ thanks for watching. Bye.